Hi, hello, good morning. ಎಲ್ಲ ಹೇಗಿದ್ದೀರಾ? ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಟೈಮ್ ಬಂದು ಇವಾಗ ಸೆವೆನ್ ಫಾರ್ಟಿ ಫೈವ್. ಆ್ಯಂಡ್ ಇವತ್ತು ಇವತ್ತು ಸ್ಕೂಲ್ ಓಪನ್ ಆಗ್ತಾ ಇದೆ. ಇವತ್ತಿಂದ ಸ್ಕೂಲ್ಗೆ ಹೋಗಬೇಕು. ಆ್ಯಂಡ್ ನೋಡಿ ಎಲ್ಲ ಹೆಂಗೆ ರೆಡಿ ಆಗಿದ್ದಾರೆ. ನನ್ನ ಮಗಗೆ ಇಂಟ್ರೆಸ್ಟ್ ಇಲ್ಲ ಸ್ಕೂಲ್ಗೆ ಹೋಗೋದಕ್ಕೆ, ಬಟ್ ಸ್ಟಿಲ್ ಕಳಿಸ್ತಾ ಇದ್ದೀನಿ. ಯಾಕೆಂದರೆ ಫಸ್ಟ್ ಡೇ ಲಾಸ್ಟ್ ಇಯರ್ ಕೂಡ ಫಸ್ಟ್ ಡೇ ಹೋಗಿರಲಿಲ್ಲ. ಫಸ್ಟ್ ಡೇ ಎಲ್ಲ ಫಸ್ಟ್ ಒನ್ ವೀಕ್ ಫುಲ್ಲು ಹೋಗಿರಲಿಲ್ಲ. ಸೊ ಈ ವರ್ಷನಾದ್ರೂ ಫಸ್ಟ್ ಡೇ ಸ್ಕೂಲ್ಗೆ ಹೋಗಲಿ ಅಂತ ಅಂದ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಕ್ಕ ಮಗ ಕೂಡ ಇಲ್ಲೇ ಇದ್ದಾನೆ. ಎವ್ರಿ ಡೇ ನಾವೇ ಮಾರ್ನಿಂಗ್ ಡ್ರಾಪ್ ಮಾಡ್ತೀವಿ. ಹಾಗೆ ಇವಾಗ ಹೋಗಿ ಅವ್ರನ್ನ ಬಿಟ್ಟು ಅವ್ರ ಕ್ಲಾಸ್ ಯಾವುದು ಅಂತ ನಾನು ನೋಡಿಲ್ಲ. ಮೊನ್ನೆ ಬುಕ್ಸ್ ತೊಗೊಳ್ಳೋ ದಿನ ನೋಡೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಏನೋ ಅರ್ಜೆಂಟ್ ಇತ್ತು ಅಂತ ಅಂದ್ಬಿಟ್ಟು ಹಾಗೆ ಬಂದ್ಬಿಟ್ವಿ. ಇವಾಗ ಹೋಗಿ ಅವ್ರ ಕ್ಲಾಸು ಎಲ್ಲ ನೋಡಿಕೊಂಡು ಬಂದರೆ ನಮಗೂ ನೆಕ್ಸ್ಟ್ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಹೋಗೋದಕ್ಕೆ ಈಸಿ ಆಗುತ್ತಲ್ಲ. ಸೊ ಹಾಗೆ. ಆ್ಯಂಡ್ ಟಿಫನ್ ಇವತ್ತು ಇಡ್ಲಿ ಆ್ಯಂಡ್ ಚಟ್ನಿ ಮಾಡಿದ್ದೀನಿ. ಮಕ್ಕಳಿಗೆ ಎಲ್ಲರೂ ವಿಶ್ ಮಾಡಿ ಅವರ ಈ ವರ್ಷದ ಕಂಪ್ಲೀಟ್ ಇಯರ್ ಅವರ ಎಜುಕೇಷನ್ಸ್ ಆಗಲಿ ಅವರ ಅಚೀವ್ಮೆಂಟ್ಸ್ ಆಗಲಿ ಚೆನ್ನಾಗಿರಲಿ ಅಂತ ನೀವು ಎಲ್ಲ ವಿಶ್ ಮಾಡಿ. ಮಗ ಮಗನ ಮುಖ ನೋಡಿ ಹೆಂಗಾಗಿದೆ, ಇವಾಗ್ಲಿಂದಾನೇ ಫೀಲ್ ಅವನಿಗೆ. ಲಾಸ್ಟ್ ಇಯರ್ ಇನ್ನೇನು ಒಂದು ಟೂ ಮಂತ್ಸ್ ಇದೆ ಅನ್ಬೇಕಾದ್ರೆ ಸ್ವಲ್ಪ ನಾರ್ಮಲ್ ಆಗಿದ್ದ. ಅಲ್ಲಿವರೆಗೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಯ್ಯ ಪಿಯ ಅನ್ಕೊಂಡು ಹೋಗ್ತಾನೆ ಇದ್ದ. ಬೆಳಗ್ಗೆ ಹೊತ್ತು ಯಾವಾಗಲೂ ಡಲ್ ಆಗಿ ಒಂದೊಂದು ದಿನ ಹತ್ಕೊಂಡು ಎಲ್ಲ ಹೋಗ್ತಾ ಇದ್ದ. ಆ್ಯಂಡ್ ಈ ಇಯರ್ ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದಾನೆ. ಆ್ಯಂಡ್ ಎಷ್ಟು ಬೇಗ ಮಕ್ಳು ಬೆಳೀತಾರೆ ಅಂತಾನೆ ಗೊತ್ತಾಗಲ್ಲ. ಆ್ಯಂಡ್ ನನ್ನ ಮಗಳೀಗ ಫೋರ್ತ್ ಸ್ಟ್ಯಾಂಡರ್ಡ್. ಆ್ಯಂಡ್ ಕಾರ್ತಿಕ್ ಬಂದು ಈ ಸಲ ಫಿಫ್ತ್ ಸ್ಟ್ಯಾಂಡರ್ಡ್. ಅವನಿಗೂ ನನ್ನ ಮಗಳಿಗೂ ಒನ್ ಒನ್ ಮಂತ್ ಅಷ್ಟೇ ಡಿಫ್ರೆನ್ಸು ಏಜಲ್ಲಿ. ಬಟ್ ಅದು ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಏಜ್ ಇರುತ್ತಲ್ಲ, ಸೊ ಆ ಏಜ್ ಪ್ರಕಾರ ನೋಡಿದ್ರೆ ಅವ್ನು ಒಂದು ವರ್ಷ ಮುಂದೆ ಹೋಗ್ಬಿಟ್ಟ, ನನ್ನ ಮಗಳು ಒಂದು ವರ್ಷ ಸ್ವಲ್ಪ ಹಿಂದೆ ಆಯಿತು. ಸೊ ನನ್ನ ಮಗಳೀಗ ಫೋರ್ತ್ ಸ್ಟ್ಯಾಂಡರ್ಡು. ಕಾರ್ತಿಕ್ ಪ್ರಿಪೇರಾ ಎಲ್ಲ?
ಆಂಟಿ ಆಂಟಿ ಹಾಂ
ಅವನಿಗೆ ಆ್ಯಕ್ಚುಲಿ ನಾನು ಟ್ಯೂಷನ್ ತೊಗೊಳ್ತೀನಿ. ಅಂದರೆ ಅವ್ನು ಸ್ವಲ್ಪ ಡಲ್ ಇದ್ದ ಓದಬೇಕಾದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ, ಜಸ್ಟಲ್ಲಿ ಪಾಸ್ ಆಗಿದ್ದ. ಸೊ ಹಾಗಾಗಿ ಲಾಸ್ಟ್ ಇಯರಿಂದ ನಾನೇ ಟ್ಯೂಷನ್ ತೊಗೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಬೆಟರ್ ಆಗಿದ್ದಾನೆ. ಸೊ ಅದೊಂಥರ ಸಮಾಧಾನ, ನಾವು ಹೇಳ್ಕೊಡೋ ಮಕ್ಕಳು ಸ್ವಲ್ಪ ಏನಾದರೂ ಇದಾಯಿತು ಅಂದರೆ. ಅಂದರೆ ನಾನು ಏನು ದುಡ್ಡು ತೊಗೊಂಡು ಟ್ಯೂಷನ್ ಮಾಡ್ತಾ ಇಲ್ಲ, ಮತ್ತು ಅದಕ್ಕೂ ಕಮೆಂಟ್ ಹಾಕ್ತೀರಾ, ಓ ನೀವು ಟ್ಯೂಷನ್ ಮಾಡ್ತೀರಾ ಹಾಗೆ ಹಿಂಗೆ ದುಡ್ಡು ಬರುತ್ತೆ ಅಂತ. ಇಲ್ಲ, ನಾನು ಅವನಿಗೆ ನನ್ನ ಮಕ್ಕಳನ್ನ ಹೆಂಗೆ ಹೇಳ್ಕೊಡ್ತೀನೋ ಅದೇ ಥರನೇ ಹೇಳ್ಕೊಡ್ತಾ ಇದ್ದೀನಿ. ಚೆನ್ನಾಗಿ ಹೇಳ್ಕೊಡ್ತೀನ ಕಾರ್ತಿಕ್?
ಆಂಟಿ
ಒದೆಗಳು ಹೆಂಗೆ ಬೀಳುತ್ತೆ?
ಚೆನ್ನಾಗಿ ಬೀಳುತ್ತೆ.
ಚೆನ್ನಾಗಿ ಬೀಳುತ್ತೆ ಅವ್ನು, ಚೆನ್ನಾಗಿ ಬೀಳುತ್ತೆ ಒದೆ. ಬಾಸುಂಡೆಗಳೆಲ್ಲ ಬಂದ್ಬಿಟ್ಟಿರುತ್ತೆ. ಆಮೇಲೆ ಅವ್ರ ಅಮ್ಮ ಹತ್ರ ಪರ್ಮಿಷನ್ ತಗೊಂಡೇನೆ, ಮತ್ತೆ ನನಗೆ ಬಾಯಲ್ಲೆಲ್ಲ ಹೇಳಿ ಅಭ್ಯಾಸ ಇಲ್ಲ. ಅವನಿಗೆ ಸ್ವಲ್ಪ ಭಯ ಕಡಿಮೆ, ಅವ್ರ ಮನೇಲಿ ತುಂಬ ಪ್ಯಾಂಪರ್ ಮಾಡ್ತಾರೆ. ಸೊ ನನ್ನ ಹತ್ರ ಬಂದ್ರೇನೆ ಸ್ವಲ್ಪ ಅವ್ನು ಸ್ಟ್ರಿಕ್ಟ್ ಆಗಿರೋದು, ಡಿಸಿಪ್ಲಿನಿಂದ ಇರೋದು. ಸೊ ಹಾಗೆ ಅವನನ್ನ ಸ್ವಲ್ಪ ನನ್ನ ಮಕ್ಳ ಥರನೇ, ನನ್ನ ಮಕ್ಳಿಗೆ ಹೊಡಿಯಲ್ಲ ಅಂತ ಅನ್ಕೋಬೇಡಿ, ಆಮೇಲೆ ನನ್ನ ಮಕ್ಳಿಗೆ ಸರಿ ಬೀಳ್ತವೆ, ಹಂಗೆ ಅವನಿಗೂ ಬೀಳುತ್ತೆ. ಸೊ ಇವಾಗ ಸ್ವಲ್ಪ ಚೆನ್ನಾಗಿ ಓದ್ತಾನೆ. ಸೊ ಅದೊಂದು ಸಮಾಧಾನ ನನಗೆ, ಅಟ್ಲೀಸ್ಟ್ ನಾನು ಹೇಳ್ಕೊಟ್ಟು ಅಟ್ ಅವ್ರ ಫ್ಯೂಚರ್ ಚೆನ್ನಾಗಿದ್ರೆ ನಮಗೂ ಅಷ್ಟೇ ಸಾಕು. ಸೊ ಹಾಗೆ ಇವಾಗ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿದೆ ಅಂದರೆ ವೆದರು, ಪಾ ಕೂಲಾಗಿದೆ. ಮೋಡ ಎಲ್ಲ ಮುಚ್ಕೊಂಡು ಮಳೆ ಬರೋ ಥರ ಇದೆ. ಮಳೆ ಬರೋ ಥರ ಇಲ್ಲಿ ಒಂದು ವಾರದಿಂದನೂ ಇದೆ, ಬಟ್ ಮಳೆ ಸರಿಯಾಗಿ ಬರ್ತಾನೆ ಇಲ್ಲ. ಸೊ ಇವತ್ತು ಸ್ವಲ್ಪ ಕೂಲ್ ಕೂಲಾಗಿದೆ, ಮೋಡ ಎಲ್ಲ ಮುಚ್ಕೊಂಡು ಡಾರ್ಕ್ ಆಗಿದೆ. ಸೊ ಬನ್ನಿ ಹೋಗೋಣ. ಇವತ್ತು ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಗಳು ಓಪನ್ ಇರೋದ್ರಿಂದ ಫುಲ್ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್.
ನನ್ನ ಮಗಗೆ ಸ್ಕೂಲ್ ಹತ್ರ ಬಂದಿದ ತಕ್ಷಣವೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ. ಅಂದರೆ ಇದು ನನಗೆ ರಿಯಲ್ ಹೊಟ್ಟೆ ನೋವಾ ಅಥವಾ ಸುಮ್ಮನೆ ಡ್ರಾಮಾ ಮಾಡ್ತಾ ಇದ್ದಾನಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಮನೆಯವ್ರಿಗೂ ಚೆನ್ನಾಗೇ ಇದ್ದ, ಬೆಳಗ್ಗೆ ಅವನೇ ಫಸ್ಟ್ ಎದ್ದು ರೆಡಿಯಾಗಿದ್ದು ಎಲ್ಲ. ಬಟ್ ಕಾರಲ್ಲಿ ಕುತ್ಕೊಂಡಿದ್ದ ತಕ್ಷಣ ಅವನ ಮೂಡೇ ಚೇಂಜ್ ಆಗೋಗ್ಬಿಟ್ಟಿತ್ತು. ಅಲ್ಲಿಂದನೇ ಡಲ್ಲಾಗಿ ಬಂದ. ಕಾರ್ ಇಳ್ದಿದ ತಕ್ಷಣ ನನ್ಗೆ ಹೊಟ್ಟೆ ನೋವು ಅಂತ ಸ್ಟಾರ್ಟ್ ಮಾಡ್ದ. ಅಂದರೆ ಇಷ್ಟು ದಿನ ಟೂ ಮಂತ್ಸ್ ಅವ್ರಿಗೆ ರಜಾ ಇತ್ತಲ್ವ, ಸೊ ಇವಾಗ ಮತ್ತೆ ಹೊಸ್ದಾಗಿ ಹೋಗ್ಬೇಕು ಅಂತ ಅಂದಾಗ ಅದಿನ್ನ ಮೂಡ್ ಬಂದಿಲ್ಲ ಅವ್ರಿಗೆ ಸ್ಕೂಲ್ಗೆ ಹೋಗೋದಕ್ಕೆ.
ಬಂತು ನಿನ್ನ ಕ್ಲಾಸು, ಹೋಗು. The lunch bag ಬಿಟ್ಟು
ಅವನನ್ನ ಫ್ರಂಟ್ ಬೆಂಚಲ್ಲೇ ಕೂರ್ಸೋಣ ಅಂತ ಲಾಸ್ಟ್ ಟೂ ಇಯರ್ಸ್ ಕೂಡ ಅವನನ್ನು ಫ್ರಂಟ್ ಬೆಂಚಲ್ಲೇ ಕೂರ್ಸಿದ್ದೀನಿ. ಅವನು ಸ್ವಲ್ಪ ಹುಡುಗಿರ ಜೊತೆ ಮಿಂಗಲ್ ಆಗೋದು ತುಂಬ ಕಡಿಮೆ. ಹುಡುಗಿರ ಜೊತೆ ಅಂತಲ್ಲ, ಹುಡುಗರ ಜೊತೆನೂ ಅವ್ನು ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ. ಸೊ ನಾನು ಸ್ವಲ್ಪ ಫ್ರಂಟಲ್ಲೇ ಕೂರ್ಸೋದಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಕಾನ್ಸಂಟ್ರೇಟ್ ಡೈರೆಕ್ಟಾಗಿ ಟೀಚರ್ಸ್ ಮೇಲೆ ಹಾಗೆ ಬೋರ್ಡ್ ಮೇಲೆ ಇರುತ್ತೆ ಅಂತ. ಸೊ ನಾನು ಫ್ರಂಟ್ ಸೀಟಲ್ಲೇ ಕೂರಿಸ್ಬಿಟ್ಟು ಬಂದೆ. ಅವನಂತೂ ಅಳ್ತಾನೇ ಇದ್ದ. ಸರಿ ಹೋಗ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ, ನಾವಿದ್ರೆ ಇನ್ನೂ ಜಾಸ್ತಿ ಅಳ್ತಾನೆ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಅವ್ರ ಅಕ್ಕನ ಹಾಗೆ ಕಾರ್ತಿಕ್ನ ಅವ್ರವ್ರ ಕ್ಲಾಸಲ್ಲಿ ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನನ್ನ ಮಗಗೆ ಫಸ್ಟ್ ಫ್ಲೋರಲ್ಲೇ ಇದೆ ಆ್ಯಂಡ್ ಕಾರ್ತಿಕ್ಗೆ ಸೆಕೆಂಡ್ ಫ್ಲೋರು, ನನ್ನ ಮಗಳಿಗೆ ತರ್ಡ್ ಫ್ಲೋರು. ಸೊ ಇವನಿಗಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್. ನನ್ನ ಮಕ್ಳಿಗೆ ಇಬ್ಬರಿಗೂ ಅಷ್ಟು ಫ್ರೆಂಡ್ಸ್ ಇಲ್ಲ, ಎಲ್ಲೋ ಒಬ್ರೊಬ್ರು ಅಷ್ಟೇ. ಬಟ್ ಇವನಿಗೆ ಹೋಗಿದ ತಕ್ಷಣ ನೋಡಿ ಎಲ್ಲರೂ ಒಳ್ಳೆ ವಿ ಐ ಪಿ ಥರ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅವನಿಗೆ. ಸೊ ಅವನನ್ನು ಇವಾಗ ಅವ್ರ ಕ್ಲಾಸಲ್ಲಿ ಬಿಟ್ಬಿಟ್ಟು ಈಗ ನನ್ನ ಮಗಳನ್ನ ಅವ್ರ ಕ್ಲಾಸಲ್ಲಿ ಬಿಡ್ತಾ ಇದ್ದೀನಿ. ಇನ್ನು ನನ್ನ ಮಗಳಿಗೆ ಸ್ಕೂಲ್ಗೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೇಲಿರು ಅಂತಂದರೆ, ಎಲ್ಲಾದರೂ ಹೊರ್ಗಡೆಗೆ ಹೋಗ್ಬೇಕು ರಜಾ ಹಾಕು ಅಂತಂದರೆ ರಜಾ ಹಾಕಕ್ಕೆ ರೆಡಿನೇ ಇರಲ್ಲ. ಸ್ಕೂಲ್ಗೆ ಹೋಗ್ಬೇಕು ನಾನು, ನೀವು ಆಮೇಲೆ ಎಲ್ಲಾದರೂ ಹೋಗಿ ನಾನು ಬರಲ್ಲ ಅಂತ ಅಂದ್ಬಿಡುತ್ತೆ. ಅಷ್ಟು ಇಂಟ್ರೆಸ್ಟು ಸ್ಕೂಲ್ ಅಂತ ಅಂದರೆ. ಬಟ್ ನಾವೇನೇ ಸ್ವಲ್ಪ ಆಗಾಗ ರಜೆ ಹಾಕ್ಸ್ತಾ ಇರ್ತೀವಿ. ಸರಿ, ಅವರಿಬ್ಬರನ್ನ ಬಿಟ್ಬಿಟ್ಟು ಮತ್ತೆ ನನ್ನ ಮಗನ ಕ್ಲಾಸ್ ಹತ್ರ ಬಂದೆ, ಏನು ಮಾಡ್ತಾ ಇದ್ದಾನೆ ನೋಡೋಣ ಅಂತ. ನೋಡ್ತೀನಿ, ಅವನು ಅಳ್ತಾನೆ ಇದ್ದಾನೆ, ಬಾ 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 ಅಂತ ಅಂದ್ಬಿಟ್ಟು. ಇನ್ನು ನಾವು ಹೋದ್ಮೇಲೆ ಕಷ್ಟ ಆಗುತ್ತೆ, ಅವ್ನಿಗೆ ಏನಾದರೂ ಜಾಸ್ತಿ ಆಯಿತು ಅಂದರೆ ಕಷ್ಟ ಅಂತ ಅಂದ್ಬಿಟ್ಟು ವಾಪಸ್ ಕರ್ಕೊಂಡು ಬಂದ್ಬಿಟ್ಟಿದೆ. ಮತ್ತು ನಾಳೆನೂ ಅದೇ ಥರ ರಿಪೀಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವ್ರ ಪ್ರಿನ್ಸಿಪಲ್ ಎಲ್ಲ ಏನಾಗಲ್ಲ, ನೀರು ಕುಡಿಸ್ಬಿಟ್ಟು ಕಳಿಸಿ, ಇವ್ರದ್ದೆಲ್ಲ ಡ್ರಾಮಾ ಅಂತ ಅಂತ ಹೇಳ್ತಿದ್ರು. ಸರಿ ಅಂದ್ಬಿಟ್ಟು ಇನ್ನು ಅಲ್ಲೇ ಇದ್ರೆ ಅಳ್ತಾನೆ ಅಂತ ಅಲ್ಲೇ ಕೂರಿಸ್ಬಿಟ್ಟು ಟೀಚರ್ಗೆ ಹೇಳ್ಬಿಟ್ಟು ಬಂದ್ಬಿಟ್ವಿ.
ಮಗುನ ಸ್ಕೂಲಿಗೆ ಬಿಟ್ಬಿಟ್ಟು ಹೆಂಗೋ ಕಷ್ಟಪಟ್ಟು ಅಳ್ತಾನೇ ಇದ್ದ, ಬಿಟ್ಬಿಟ್ಟು ಬಂದ್ವಿ. ಬೇಜಾರಾಗ್ತಿತ್ತು ನನಗೇನೆ, ಕರ್ಕೊಂಬಂದ್ಬಿಡೋಣ ಅಂತ ಬಂದೆ. ಬಟ್ ಫಸ್ಟ್ ಡೇ ಇವತ್ತು ಹಿಂಗೆ ಮಾಡಿದ್ರೆ ನಾಳೆನೂ ಹಾಗೆ ಮಾಡ್ತಾನೆ ನನ್ಗೆ ಗೊತ್ತು. ಅದಕ್ಕೆ ಹೋಗಿ ಬಿಟ್ಬಿಟ್ಟು ಹೆಂಗೋ ಕೂರ್ಸ್ಬಿಟ್ಟು ಬಂದೆ. ಪಾಪ ಅಳ್ತಾನೆ ಇದ್ದ, ಬಾ ಬಾ ಅಂತ ಇದ್ದ. ಆಮೇಲೆ ಅವ್ರ ಡ್ಯಾಡಿ ನನಗೆ ನೀನು ಇಲ್ಲೇ ಇದ್ರೆ ಅವನ್ನ ಅಳ್ತಾನೆ ಬಾ ಅಂತ ಕರೆದ್ಬಿಟ್ರು, ಬಂದ್ಬಿಟ್ಟೆ. ಅಲ್ಲಿ ಅವ್ರ ಆಯಾ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಗೊತ್ತು. ಯಾಕೆಂದ್ರೆ ಲಾಸ್ಟ್ ಇಯರ್ ಎಲ್ಲ ಅವ್ನ ನೋಡ್ಬಿಟ್ಟಿದ್ದಾರೆ. ಅವರು ಬಂದು ಕೇಳ್ತಾ ಇದ್ರು, ಏನು ಇವತ್ತೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ಯಾ, ಫಸ್ಟ್ ಡೇನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅಳೋದಕ್ಕೆ, ಹಿಂಗೆಲ್ಲ ಅಳ್ಬಾರ್ದು, ಗುಡ್ ಬಾಯ್ ಹೋಗು ಅಂದ್ರೂ ಅವ್ನಿಲ್ಲ, ಹೊಟ್ಟೆ ನೋವು ನಂಗೆ ಜಾಸ್ತಿ, ನಾಳೆ ಹೋಗ್ತೀನಿ ಅಂತ ಇದ್ದ. ಬಟ್ ನಾಳೆ ಅವ್ನು ಅದೇ ರಿಪೀಟ್ ಮಾಡ್ತಾನೆ, ಅದಕ್ಕೆ ಇವತ್ತು ಕಷ್ಟ ಆದ್ರೂ ಪರವಾಗಿಲ್ಲ ಬಿಟ್ಟು ಬರೋಣ ಅಂದ್ಬಿಟ್ಟು ಬಿಟ್ಟು ಬಂದ್ವಿ. ಇವತ್ತು ನನಗೆ ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ, ಬೇಜಾರಾಗುತ್ತೆ. ಯಾವಾಗಲೂ ಮನೇಲಿ ಇರ್ತಾಯಿದ್ರು, ಬೈಕೊಂಡು ಕಿರ್ಚಾಡ್ಕೊಂಡು ಜಗಳ ಮಾಡಿಕೊಂಡು ಎಲ್ಲ ಇರ್ತಾಯಿದ್ರು. ಇವತ್ತಿಂದ ಬೋರು ನನಗೂ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾ ಇತ್ತು ನನಗೆ. ಯಾಕೆ ಏನು ಮನೆ ಕ್ಲೀನ್ ಮಾಡೋದ್ರಲ್ಲಿ ಅಥವಾ ಏನಾದರೂ ತೊಗೊಂಡು ಬಂದು ಕೊಡಬೇಕು, ನನಗೆ ಬೇರೆ ಈ ಥರ ಹುಷಾರಿಲ್ಲದೆ ಇದ್ದಾಗ ಕೇರ್ ಮಾಡೋದೆಲ್ಲ ಅವರೇನೆ, ನೀರು ತೊಗೊಬಂದು ಕೊಡೋದು, ಮೆಡಿಸನ್ ಕೊಡೋದೆಲ್ಲ ಅವರೇ ಮಾಡ್ತಾಯಿದ್ರು. ಇವಾಗ ನನ್ನ ಕೆಲಸ ನಾನೇ ಮಾಡ್ಕೋಬೇಕು, ಮತ್ತೆ ನನ್ನ ಮೊದಲಿನ ದಿನಚರಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಾಳೆಯಿಂದ ವಾಕಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಇವತ್ತಿಂದನೇ ಅಂದ್ಕೊಂಡಿದ್ದು, ಇವತ್ತು ಆಗಲ್ಲ, ಇವತ್ತು ಇಲ್ಲೇ ಲೇಟ್ ಆಯಿತು. ಸೊ ಇನ್ನು ಸ್ವಲ್ಪ ಹೊತ್ತು ಇತ್ತು ಅಂದರೆ ಮೂಡ್ ಬರಲ್ಲ. ಸೊ ಹಾಗಾಗಿ ಇವತ್ತು ಸ್ಕಿಪ್ ಮಾಡಿ ನಾಳೆಯಿಂದ ಹೋಗೋಣ ಅಂತ. ಆ್ಯಂಡ್ ನನ್ನ ಮಗ್ಳು ನನ್ನ ಮಗನ ನೆನ್ಸ್ಕೊಂಡ್ರೆ ಇವಾಗಲೇ ನನಗೆ ಬೇಜಾರಾಗ್ತದೆ ಶೇ ಅಂತ. ಇನ್ನು ಸಾಯಂಕಾಲ ಟೂ ಫಾರ್ಟಿಗೆ ಬಿಡ್ತಾರೆ, ಅಂದರೆ ನಾವು ಕರ್ಕೊಂಬರೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗುತ್ತೆ. ಸೊ ಇವತ್ತಿನ ದಿನ ಹಿಂಗೆ ಸ್ಟಾರ್ಟ್ ಆಗಿದೆ, ನೋಡೋಣ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ check bye. Thank you for watching.